ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಎಲ್ರಿಗೂ ತುಂಬ thanks. Specially ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ, ನಮ್ಮ ಏರಿಯಾ ಫ್ರೆಂಡ್ಸ್ ಎಲ್ಲ. ಸೊ ಅವ್ರಿಗೂ ತುಂಬ thanks. ಜೊತೇಲಿ ಮೀಡಿಯಾದವ್ರಿಗೆ thanks. ಇನ್ನೊಂದು ಸ್ಪೆಷಲ್ thanks ಅಂದರೆ ಮ್ಯಾಮ್ಗೆ. ಸೊ ಮ್ಯಾಮ್ ಹೇಳ್ದಂಗೆ ಟೆಂತ್ ಸ್ಟ್ಯಾಂಡರ್ಡ್ ಸ್ಕೂಲ್ ಡೇಗೆ ಬಂದಾಗ ಸರು, ನಾನು ಯಾವ ಅವಾಗಿಂದನೂ ಆಸೆ ಸಿನಿಮಾ ಮಾಡಬೇಕು ಅಂತ. ಸರ್ ಈ ಥರ ಯಾರೋ ಅವ್ರ ಫ್ರೆಂಡ್ಸು, ಸಿನಿಮಾ ಫ್ರೆಂಡ್ಸ್ ಬಂದಾಗೆಲ್ಲ ಪ್ರತಿ ಸಲ ಕೇಳೋರು, ಮ್ಯಾಮ್ ನಮ್ಮ ಹುಡುಗ ಚೆನ್ನಾಗಿ ಮಾಡ್ತಾನೆ, ಒಂದು ಚಾನ್ಸ್ ಕೊಡಿ. ಮ್ಯಾಮ್ ಅವಾಗ ಇಲ್ಲಪ್ಪ, ಫಸ್ಟು ಡಿಗ್ರಿ ಮಾಡಿಸಿ, ಸುಮ್ಮನೆ ಹೆಂಗೆ ಇದೆಲ್ಲ, ಆಮೇಲೆ ನೋಡೋಣ ಅಂತ ಹೇಳಿದರು. Ma'am, it's a big day ಇವತ್ತು, ಯಾಕೆಂದರೆ ಸೊ ಒಂದು ten years back, two thousand fourteen ನಾನು tenth standard. So ten years ಆಗಿದೆ. ಇವತ್ತು ನನ್ನ ನನ್ನ ಸಿನಿಮಾ, ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ಗೆ ನೀವು ಬಂದಿರೋದು ಲೈಕ್ ಒಂದು ಏನೋ ಒಂದು ಅಚೀವ್ ಮಾಡಿದೆ, ಒಂದು ಚಿಕ್ಕ ಅಚೀವ್ಮೆಂಟು ಫೀಲ್ ಆಗ್ತಾಯಿದೆ ಮ್ಯಾಮ್. ಸೊ ಅವತ್ತು ನಿನ್ನೆ ನೀವು
ಮ್ಯಾಮ್ ಎಲ್ಲದರಲ್ಲೂ ಟಾಪರ್ ಅಂತೆ. ಮತ್ತೆ ಅವರು ಎಂಜಿನಿಯರಿಂಗ್ ತನಕ is a topper.
Ma'am ನಿನ್ನೆನೂ ಹೇಳ್ತಾ ಇದ್ರು ಸರ್ ಬಗ್ಗೆ. ಸೊ ಟೆಂತ್ ಸ್ಟ್ಯಾಂಡ್ ಅವ್ನ ಸ್ಕೂಲಲ್ಲಿ ಇದ್ದಾಗಲೇ ನೀವು ಅವನ ಬಗ್ಗೆ ಯಾವಾಗಲೂ ಹೈಯಾಗಿ ಮಾತಾಡ್ತಾ ಇದ್ರಿ, ಹುಡುಗ ಏನೋ ಮಾಡ್ತಾನೆ ಅಂತ. ಸೊ ಅದು ಅದೇನಂದರೆ ಅವರು ಅವತ್ತಿಂದನೂ ಹಂಗೆ ಸಪೋರ್ಟ್ ಮಾಡ್ಕೊಂಬಂದಿದ್ದಾರೆ. ಆ್ಯಕ್ಚುಲಿ ನಾನು ಎಜುಕೇಷನ್ನು ಅವರೇ ಮಾಡಿಸಿದ್ದು. ಸೊ ಹುಡುಗ ಓದ್ತಾನೆ, ಹುಡುಗ ಆ ಎಜುಕೇಷನ್ ಹಾಳಾಗಬಾರ್ದು ಅಂತ ಎಜುಕೇಷನ್ ಅವರೇ ಮಾಡಿಸಿದ್ದು. ಅದಾದಮೇಲೆ ಎಜುಕೇಷನ್ ಎಲ್ಲ ಮುಗಿದ್ಮೇಲೆ ನಾನು ಹೋಗಿ ಲೈಕ್ ನಾನು ನೋಡೋಕೆ ತುಂಬ ಖರಾಬಾಗಿದ್ದೀನಿ ಏನಂತ, ನೋಡೋಕೆ ಗುಡ್ ಲುಕ್ಕಿಂಗ್ ಅಲ್ಲ ಅಂತ, ಹೈಟು ವೆಯ್ಟು ಪರ್ಸ್ನಾಲಿಟಿ ಇಲ್ಲ. ಬಟ್ ನಾನು ಹೋಗಿ ಏನು ಹೇಳ್ತಿದ್ದೆ ಅಂದರೆ ಮ್ಯಾಮ್ ಸರ್ಗೆ, ಸರ್ ನಾನು ಟೆನ್ ಇಯರ್ಸ್ ಆಗ ಆಗೋದ್ರೊಳಗೆ ನಾನು ಒಬ್ಬ ಸೂಪರ್ ಸ್ಟಾರ್ ಆಗ್ಬೇಕು ಸರ್ ಕನ್ನಡಕ್ಕೆ, ನಾನು ಆ ಥರ ಸಿನಿಮಾ ಮಾಡಬೇಕು. ಬೇರೆ ನಾನು ಇವಾಗ ನಾನು ಯೋಚನೆ ಮಾಡ್ತೀನಿ, ಅವತ್ತು ನನಗೆ ಯಾರಾದ್ರೂ ಆ ಥರದ್ರ ಒಬ್ಬ ಬಂದು ಹೇಳಿದ್ರೆ ಯಾರು ಒಳ್ಳೆ ತಿಕ್ಲ ಮಾತಾಡ್ದಂಗೆ ಮಾತಾಡ್ತಾನಲ್ಲ ಇವನು ಅಂತ ಅನ್ಸಿರೋದು. ಬಟ್ ಆದ್ರೂ ನನ್ನ ನಂಬಿ ಫಸ್ಟ್ ಶಾರ್ಟ್ ಫಿಲಮ್ ಮಾಡೋಕ್ಕೂ ಅವರೇ ದುಡ್ಡು ಕೊಟ್ಟಿದ್ದು. ಸೊ ಅದು ಚೆನ್ನಾಗಿ ಮಾಡಿದ್ವಿ. ಅದಾದ್ಮೇಲೂ ಸಿನಿಮಾನು ಕೂಡ ಏನು ಅವ್ರ ಫ್ರೆಂಡ್ಸ್ ಅವ್ರನ್ನೆಲ್ಲ ಸೇರಿಸ್ಕೊಂಡು ಇವತ್ತು ಈ ಶಾರ್ಟ್ ಫಿಲಮ್ ಟೀಮ್ನ ಸೊ ಇಷ್ಟು ವ್ಯೂಸ್ ಎಲ್ಲ ಕೊಟ್ಟಿದ್ರು, ಏನೇ ಇದ್ರು ಸಿನಿಮಾಗೆ ನಾವು ಹೊಸಬ್ರು. ಸೊ ನಮ್ಮನ್ನು ನಂಬಿ ಇವತ್ತು ಒಂದೂವರೆ ಕೋಟಿನ ಎರಡು ಕೋಟಿ ದುಡ್ಡು ಹಾಕೋದು ನೀರಲ್ಲಿ ದುಡ್ಡು ಹಾಕ್ದಂಗೆನೆ, ಅದು ವಾಪಸ್ ಎತ್ತುತ್ತೀವಿ ಅಂತ ಯಾ ಕಾನ್ಫಿಡೆಂಟಾಗಂತೂ ಇರಲ್ಲ. ಆದರೂ ಆಯಿತು, ನಮ್ಮ ನಮ್ಮ ಏರಿಯಾ ಹುಡುಗ, ನಮ್ಮ ಹುಡುಗ, ನನ್ನ ಸ್ಟೂಡೆಂಟು, ನಮ್ಮ ನಮಗೇನವ್ರು ರಿಲೇಷನ್ ಅಲ್ಲ, ಏನಲ್ಲ, ಆದರೂ ನನ್ನ ಸ್ಟೂಡೆಂಟು ಬೆಳಿಬೇಕು ಅಂತ ಏನಿವತ್ತೊಂದು ಸಿನಿಮಾ ಮಾಡಿದ್ದಾರೆ. ಸೊ ನಾನು ಅದಕ್ಕೆ ಜಾಸ್ತಿ ಎಲ್ಲೂ ನಿಮ್ಮ ಬಗ್ಗೆ ಏನಕ್ಕೆ ಮಾತಾಡಲ್ಲ ಅಂದರೆ, ನಾನು ಏನೋ ಒಂದು ಸಕ್ಸಸ್ ಮಾಡಿ ಏನೋ ಒಂದು ಸಾಧನೆ ಮಾಡಿ ನಿಮ್ಮ ಹೆಸ್ರನ್ನ ಎತ್ತಿಡಿಬೇಕು ಅಂತ ಯಾವಾಗಲೂ ಇದು ಮಾಡೋದು. ನಾನು ಅದಕ್ಕೆ ಎಲ್ಲೂ ಜಾಸ್ತಿ ನಿಮ್ಮ ಬಗ್ಗೆ ಏನು ಎಲ್ಲೂ ಮಾತಾಡಲ್ಲ. So thank you so much sir. ಇನ್ನೂ ಇನ್ನೂ ಪ್ರಯತ್ನಗಳು ಇದ್ದೇ ಇರುತ್ತೆ. ಈ ಸಿನಿಮಾ ಸೋಲಿ ಗೆಲ್ಲಿ ಇನ್ನೂ ಮಾಡ್ತಾನೆ ಇರ್ತೀವಿ.
Yes
ಇನ್ನೂ ದೊಡ್ಡದಾಗಿ ನಾನು ಸಾಧನೆ ಮಾಡ್ತೀನಿ. ನಿಮ್ಮ ಹೆಸ್ರನ್ನ ಮಾಕ್ಲಿ ಲೋಕೇಶ್ ಅಣ್ಣ ಅಂದರೆ ಅಟ್ಲೀಸ್ಟ್ ಎಲ್ಲೋ ಒಂದು ಎರಡು ಕಡೆ ಕೇಳೋ ಥರ ನಾನು ಮಾಡ್ತೀನಿ. ನಾನೊಬ್ಬಂಗೆ ಅಂತಲ್ಲ, ನನ್ನ ಏರಿಯಾದಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ಗೆ ಸ್ಪೋರ್ಟ್ಸ್ ಆಗಲಿ, ಕಲ್ಚರಲ್ ಆಗಲಿ, ಯಾರೋ ಒಬ್ಬ ಏನೋ ಕ್ರಿಕೆಟ್ ಆಡ್ತಾನೆ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
yes yes ಗೊತ್ತಾಗ್ತಿದೆ
ನಂತರ ಒಂದು ನೂರು ಇನ್ನೂರು ಜನ ಸ್ಟೂಡೆಂಟ್ಸು ಫ್ರೀಯಾಗಿ ಓದಿದ್ದಾರೆ ನಮ್ಮ ಸ್ಕೂಲಲ್ಲಿ. ನಾನು ಒಬ್ಬ ಅಷ್ಟೇ ಅದರಲ್ಲಿ, ನಾನೇನು ಸ್ಪೆಷಲ್ ಅಲ್ಲ. ಅಷ್ಟು ಅದು ಓದಿರೋದ್ರಲ್ಲಿ ನಾನು ಒಬ್ಬ, ಏನೋ ಗೊತ್ತಿಲ್ಲ, ಅವತ್ತಿನ ಹಂಗೆ ಸಪೋರ್ಟ್ ಮಾಡಿದ್ದಾರೆ.
ಸರ್. ನೀವು ಬನ್ನಿ ಸ್ಟೇಜ್ಗೆ, ಒಂದು ಸ್ವಲ್ಪ ಎಮೋಷ್ನಲ್ ಆಗ್ತಿದ್ದಾರೆ, ಪ್ಲೀಸ್ ಬನ್ನಿ ಸರ್, ದಯಮಾಡಿ ವೇದಿಕೆಗೆ. <laughs> ಹಾಂ, ಇಲ್ಲ, ಟೈಮ್ ತಗೊಳ್ಳಿ, ಪರವಾಗಿಲ್ಲ, ಒಂದು ನಿಮಿಷ. ಸರ್, ಯಾವಾಗಲೂ ನಗ್ಸ್ತಿದ್ರು, ಇವತ್ತು ನೋಡಿ.
ಹ್ಞೂ ಹ್ಞೂ ಖಂಡಿತ ಹೌದು, ಒಂದು ಶಕ್ತಿ ಸಿಕ್ತಂಗೆ ಆಯ್ತು ನಮಗೆ. ಖಂಡಿತ ಮೇಡಮ್, ಖಂಡಿತ ಸರ್. ಅದಕ್ಕೆ ಅಂದರೆ thanks, ಅದಕ್ಕೆ ಅಂದರೆ thanks ಹೇಳಿದ್ರೆ ಚಿಕ್ಕದಾಗ್ಬಿಡುತ್ತೆ. ಒಬ್ಬರು ಹೊಸ್ದಾಗಿ ಏನೋ ಮಾಡ್ತಾ ಇದ್ದಾರೆ ಅಂದಾಗ ಮೇಯ್ನಾಗಿ ಬೇಕಾದ್ರೆ ಪ್ರೋತ್ಸಾಹ. ಅಂದರೆ ಇಂಡಸ್ಟ್ರಿ ಕಡೆಯಿಂದ ಒಂದು ಪ್ರೋತ್ಸಾಹ ಸಿಕ್ಕಿದ್ರೆ ಅದೊಂದು ನಾವೆಲ್ಲೋ ಒಂದು ಕಡೆ ಆ, ಇಲ್ಲಪ್ಪ ನಮಗೂ ಸಪೋರ್ಟ್ಗಿದ್ದಾರೆ, ನಮಗೂ ಏನಾದರೂ ಇದಾದರೆ ಒಂದು ಸಪೋರ್ಟಿಗೆ ಬರ್ತಾರೆ, ಹೆಲ್ಪಿಗೆ ಬರ್ತಾರೆ ಅನ್ನೋದಕ್ಕೆ ಅದೊಂದು ಸಾಕ್ಷಿ ಆಗುತ್ತೆ. ಅದಕ್ಕೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ ಮ್ಯಾಮ್. ಬೇರೆ ಅಂದ್ರೆ ಇ- ಇಷ್ಟು ದಿನ ನಾವ್ ಹೇಳ್ತಾ ಇದ್ವಿ ಹಂಗಿದೆ ಸಿನಿಮಾ, ಹಿಂಗಿದೆ ಹಂಗಿದೆ ಅಂತ.
ಎಸ್.
ಬಟ್ ಇವಾಗ ಟ್ರೈಲರ್ ನೋಡಿದೀರಾ ನೀವು, ನಿಮ್ಗೆ ಟ್ರೈಲರ್ ನೋಡಿ ಏನ್ ಅನ್ಸ್ತು ಅದನ್ನ ನೀವು ನಮಗ್ ಕೇಳ್ಬೋದು. ಅಥವಾ ಟ್ರೈಲರ್ ನೋಡಿ ನಿಮ್ಗೆ ತುಂಬಾ ಇಷ್ಟ ಆದ್ರೆ ನಿಜವಾಗ್ಲೂ ನಾಲ್ಕು ಕಡೆ ಹೇಳ್ಬೋದು, ನಾಲ್ಕು ಕಡೆ ಶೇರ್ ಮಾಡ್ಬೋದು, ಟ್ರೈಲರ್ ತುಂಬಾ ಚೆನ್ನಾಗಿದೆ ಸಿನಿಮಾನು ನೋಡಿ ಅನ್ನೋದಕ್ಕೆ. ಯಾಕೆಂದ್ರೆ ಒಂದು ಸಿನಿಮಾನ ನೋಡಕ್ ಬರೋ ಜನಕ್ಕೆ ಟ್ರೈಲರ್ ಒಂದು ಇನ್ವಿಟೇಷನ್ ಇದ್ದಂಗೆ. ಸೊ ಆ ಇನ್ವಿಟೇಷನ್ ಅದ್ಭುತವಾಗಿದ್ದಾಗ ಈಗ ಯಾವ್ದಾದ್ರು ಮನೆಗಾಗ್ಲಿ ನಾವು ಚಿಕ್ಕದ್ರಲ್ಲಿ ಏನ್ ಮಾಡ್ತೀವಿ, ಇನ್ವಿಟೇಷನ್ ಸಕ್ಕದಾಗಿದ್ರೆ ಇನ್ವಿಟೇಷನ್ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಕೊಟ್ಟಿದ್ರೆ ಇವ್ರು ಯಾರೋ ಸರಿಯಾಗಿರೋ ಮದ್ವೆ ಹೋಗ್ಬಿಟ್ಟು ಬರೋಣ ಚೆನ್ನಾಗಿರ್ತದ ಊಟ ಇಲ್ಲ ಅಂತ. ಆ?
ಹಾ ಮ್ಯಾಮ್, ಅದೇ ಅನ್ಕೊಂಡೆ, ಸುಮ್ಮನೆ ಸಿಂಕ್ ಕಂಡ್ರೆ ಬಿಡಲ್ಲ ನೀವು ಅಂತ.
ಆ? ಏನ ಏನ ಎಂಜಾಯ್ ಮಾಡಿದೀರಾ ಅಂತ ಆಯ್ತು madam. Thank you, thank you, thank you very much. ಆ ಥರ ಒಂದು ಅದ್ಭುತವಾಗಿರೋ ಮದುವೆನೇ ಅನ್ಕೊಳ್ಳಿ ಇದು. ಬನ್ನಿ ದಯವಿಟ್ಟು ಮಿಸ್ ಮಾಡಬೇಡಿ ಅಂತ. Thank you, thank you so much.
Thank you Gaurav, all the very. Okay, ಹಾ, ಗೌರವ್ ಶೆಟ್ಟಿ ಅವರು ನಮ್ಮ ಅಮೃತಾಂಜನ್ನ ಪ್ರಮುಖ ಪಾತ್ರಧಾರಿ.
ಸರಿ,
ಹಾ, ಏನ್ ಹೇಳ್ತೀರಿ?
ಮೊದಲನೇದಾಗಿ ಇಲ್ಲಿ ಬಂದಿರುವಂತಹ, ಅಂದರೆ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಕ್ಕೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಜೈಮಾಲಾ ಮ್ಯಾಮ್ ಅವ್ರಿಗೆ thank you, thank you, thank you so much. And ಇಷ್ಟು ದಿನ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ, ಇಂಟರ್ವ್ಯೂವಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ, ನಮ್ಮ ಸಿನಿಮಾ ಆಗಿದೆ, ಹೀಗಿದೆ, ಅದ್ಭುತವಾಗಿದೆ, ನಾವು ನಗ್ಸಿದ್ದೀವಿ, ಅಳ್ಸಿದ್ದೀವಿ. ಬಟ್ ಇವಾಗ ಟ್ರೈಲರ್ ನೋಡಿದ್ಮೇಲೆ ನಿಮ್ಗೊಂದು ಸಿನಿಮಾ ಬಗ್ಗೆ ಒಂದು ಊಹೆ ಬಂದಿರುತ್ತೆ. ಅಂದರೆ ನೀವೊಂದು ಜಡ್ಜ್ ಮಾಡ್ಬೋದು ಇವಾಗ ಸಿನಿಮಾ ಯಾವ ಥರ ಇರುತ್ತೆ, ಏನಿರುತ್ತೆ ಅಂತ. ನಾವು ಮುಂಚೆನೂ ಅದನ್ನೇ ಹೇಳ್ತಾ ಇದ್ವಿ, ಟ್ರೈಲರ್ ಬಂದ ತಕ್ಷಣ ನಿಮ್ಗೊಂದು ಒಂದು ಒಂದು ಥಾಟ್ ಬಂದ್ಬಿಟ್ಟಿರುತ್ತೆ ಸಿನಿಮಾ ಯಾವ ಥರ ಇರುತ್ತೆ ಅಂತ. ಬಟ್ ಟ್ರೈಲರಲ್ಲಿ ಏನು ನೋಡಿದ್ದೀರಾ ಅದು ಬರೀ ಒನ್ ಪರ್ಸೆಂಟ್ ಅಥವಾ ಎರಡು ಪರ್ಸೆಂಟ್ ಅಷ್ಟೇ. ನಂದು ಬರೀ ಒಂದು ಸೀನಲ್ಲಿ ನೀವು ನಕ್ಕಿದ್ರಿ, ಅದ ಅದಕ್ಕೆ ಮೀರಿ ಒಂದು ಇಲ್ಲ ಅನ್ಕ ಇಲ್ಲ ಅಂದ್ರೂ ನಂದು ಭವ್ಯನ್ ಸೀನಲ್ಲಿ ಒಂದು ಹತ್ತು ಹದಿನೈದು ಕಡೆ ನಗ್ತೀರಾ. ಆಮೇಲೆ ಚೇತನ್ ದುರ್ಗ ಅವ್ರದ್ದು ಸೀನ್ಗಳಲ್ಲಂತೂ ನಗ್ ನಗು ಅಂತೂ ನಿಲ್ಸೋದೇ ಇಲ್ಲ ಎಂಡ್ವರೆಗೂ. ಆಮೇಲೆ ಕಾರ್ತಿಕ್ ಸೀನ್ಗಳು, ಆಮೇಲೆ ಆ, ನಾವು ಇಷ್ಟು ಜನ ನಗ್ಸಕ್ಕೆ ಅಂತ ನಾವಿದ್ರೆ ನವೀನ್ ಪಡೀಲ್ ಸರ್ ಅಳಿಸ್ತಾರೆ ಸಿನಿಮಾದಲ್ಲಿ. ಆಮೇಲೆ ಪಾಯಲ್ ಅಳಿಸ್ತಾಳೆ. ಆ್ಯಕ್ಚುಲಿ ಇವರಿಬ್ರದ್ದು ಪಾಯಲ್ದು ಒಂದು ಸೀನ್ ಇದೆ, ಆ ಒಂದು ಸೀನಲ್ಲಿ ನಿಜವಾಗ್ಲೂ ನಾನು ಒಂದ್ಸಲಿ ಸ್ಕ್ರೀನಿಂಗಲ್ಲಿ ನಾನು ಸಿನಿಮಾ ನೋಡ್ಬೇಕಾದ್ರೆ ನಂಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಅಂದ್ರೆ ನಿಜ ಜೀವನದಲ್ಲಿ ಅಳಲ್ಲ, ಸಿನಿಮಾ ನೋಡ್ಬೇಕಾದ್ರೆ ನನ್ಗೆ ಅಳು ಬರುತ್ತೆ. ಆವಾಗ ಪಾಯಲ್ ನಿಜವಾಗ್ಲೂ ಅಳಿಸಿದ್ಲು ನನಗೆ. ಸೊ ಈ ಥರ ನಿಜವಾಗ್ಲೂ ತುಂಬಾ ಅಂಶಗಳಿರುವಂಥ ಸಿನಿಮಾ ಇದು. ಆ, ಇವಾಗ ಟ್ರೈಲರ್ ರಿಲೀಸ್ ಮಾಡಿದೀವಿ, ಆ, ನಾಳೆ ಆ, ಒಂದು ಪ್ರಮೋಷನಲ್ ಸಾಂಗ್ ಬಿಡ್ತೀವಿ. ಆ, ಅಂದ್ರೆ ನಾವು ರೀಚ್ ಮಾಡೋಕ್ಕೆ ಅಂತ ಇರೋದು ನಮ್ಮ ಹತ್ರ ಟ್ರೈಲರ್ ಇವಾಗ ನೆಕ್ಸ್ಟು ಪ್ರಮೋಷನಲ್ ಸಾಂಗು. ಜನವರಿ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಲಾಗಿರೋ ಪ್ರಯತ್ನ ನಾವು ರೀಚ್ ಮಾಡೋಕೆ ಟ್ರೈ ಮಾಡ್ತಾ ಇದೀವಿ. ಬಟ್ ಸಿನಿಮಾ ಮಾತ್ರ ಅದ್ಭುತವಾಗಿದೆ. ಆ, ಅಂದ್ರೆ ಗೊತ್ತಿಲ್ಲ, ನಾವು ನಮ್ಮ ಇಷ್ಟು ದಿನ ಮಾಡಿರೋ ಒಂದು ತೂಕ ಬೇರೆ, ಈ ಸಿನಿಮಾ ನಮಗೆ ತಂದ್ಕೊಡುವಂಥ ತೂಕ ಬೇರೆ ರೀತಿ ಇರುತ್ತೆ ಅನ್ನೋ ಒಂದು ಆಸೆ ಮತ್ತೆ ಆಶಯದಲ್ಲಿ ನಾವು ಇಡೀ ತಂಡ ಇದೀವಿ. ಯಾಕೆಂದ್ರೆ ಒಂದು ಐದು ವರ್ಷ ಆರು ವರ್ಷದ ಹಿಂದೆ ನಾವು ಅಮೃತಾಂಜನ್ ಶಾರ್ಟ್ ಫಿಲಮ್ ಮಾಡಿದ್ದು. ಅದಾದ್ಮೇಲೆ ಆ, ಒಂದು ಅಂದ್ರೆ ಇಂಡಿವಿಜುವಲ್ ಆಗಿ ಆಮೇಲೆ ಟೀಮ್ ಆಗಿ ಇದುವರೆಗೂ ಒಂದು ಇನ್ನೂರಿಂದ ಇನ್ನೂರೈವತ್ತು ಶಾರ್ಟ್ ಫಿಲಮ್ಸ್ ಎಲ್ಲರೂ ಸ- ಸಮೇತ ಮಾಡಿದ್ವಿ. ಐದು ವರ್ಷದಿಂದ ಆರು ವರ್ಷದಿಂದ ನೀವು ಆಡಿಯನ್ಸ್ ಎಲ್ಲೆಲ್ಲಿ ಆ, ನೋಡ್ತಾ ಇದ್ರೆ ನೀವು ಇರೋ ಕಡೆನೆ ನಾವು ಫೋನಲ್ಲಿ ಯೂಟ್ಯೂಬ್ ಮುಖಾಂತರ ನಿಮ್ಮನ್ನ ನಾವು ರೀಚ್ ಮಾಡ್ತಾ ಇದೀವಿ. ನೀವು ಇರೋ ಕಡೆನೆ ನಾವು ಎಂಟರ್ಟೈನ್ಮೆಂಟ್ನ ಕೊಡ್ತಾ ಇದೀವಿ. ನೀವು ಇರೋ ಕಡೆನೆ ನಾವು ಶಾರ್ಟ್ ಫಿಲಮ್ನ ಮಾಡಿ ನಿಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇದ್ವಿ. ಎಲ್ಲೋ ಒಂದ್ ಕಡೆ ನಿಮ್ಮ ಆ, ನಂಬಿಕೆನ ನಾವು ಕಳ್ಕೊಂಡಿರಲಿಲ್ಲ ಎಷ್ಟು ದಿನ. So for the first time ನಾವು ನಿಮ್ಮನ್ನ ಕೇಳ್ತಾ ಇದೀವಿ, ದಯವಿಟ್ಟು ನಾವಿರೋ ಕಡೆ ಅಂದ್ರೆ ನಾವಿರೋ ಕಡೆ ಅಂದ್ರೆ ಸ್ಕ್ರೀನ್ಗೆ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ ಅಂತ ಫಸ್ಟ್ ಟೈಮ್ ಅದೇ ನಂಬಿಕೆನ ಇಟ್ಕೊಂಡು ಸಿನಿಮಾಗೆ ಬನ್ನಿ. ಇಷ್ಟು ವರ್ಷ ಏನ್ ನಂಬಿಕೆ ಉಳಿಸ್ಕೊಂಡಿದೀವಿ ಅದನ್ನ ಬಿಗ್ ಸ್ಕ್ರೀನಲ್ಲಿ ಉಳಿಸ್ಕೊಂತೀವಿ ಅಂತ ನಾನು ಕಾನ್ಫಿಡೆನ್ಸ್ ಇಂದ ಹೇಳ್ತಾ ಇದ್ದೀನಿ. ಆ, ಜನವರಿ ಮೂವತ್ತನೇ ತಾರೀಕು ಸಿನಿಮಾ ಎಲ್ಲಾ ಕಡೆ ರಿಲೀಸ್ ಆಗ್ತಾ ಇದೆ ಥಿಯೇಟರ್ಸ್ ಅಲ್ಲಿ. ಬನ್ನಿ ನೋಡಿ, ದಯವಿಟ್ಟು ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you, thank you, thank you very much
Gaurav.
sir.
ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಎಲ್ಲ ನನ್ನ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಆ, ಈ ಟೀಮ್ ಜೊತೆ ಫಸ್ಟು ಸೇರಲಿಕ್ಕೆ ಕಾರಣ ಜಯರಾಮ್ ಸರ್ ಮತ್ತು ಸುಧಾಕರ್ ಸರ್, ಸುಧಾಕರ್ ಅವರು. ಆ, ಆ ಶಾರ್ಟ್ ಫಿಲಮ್, ಒಂದೊಂದೇ ಶಾರ್ಟ್ ಫಿಲಮ್ ಹಿಟ್ಟಾಗ್ತಾ ಹಿಟ್ಟಾಗ್ತಾನೆ ನನಗೆ ಫೇಮ್ ಬಂದಿದ್ದು. ಆ, ಆಮೇಲೆ ಕೆಲವಷ್ಟು ಸಿನಿಮಾಗಳಿಂದ ಬಂತು. ಈ ಒಂದು ತಂಡ ಎಲ್ಲರೂ ಸಹ ಯಾ ಯಾವುದೇ ಇಂಡಸ್ಟ್ರಿಯ ನಂಟಿಲ್ಲದೆ, ಇಂಡಸ್ಟ್ರಿಯ ವ್ಯಕ್ತಿಗಳ ನಂಟಿಲ್ಲದೆ ಸ್ವಂತಿಕೆಯಿಂದ ಸ್ವಂತವಾಗಿ ಮಾಡ್ತಾ ಮಾಡ್ತಾನೆ ಬೆಳೆದು ಈ ಒಂದು ಸಿನಿಮಾ ಹಂತಕ್ಕೆ ಬಂದಿದ್ದೀವಿ. ಈ ಒಂದು ತಂಡ, ಹೊಸ ತಂಡ ಬೆಳೆದ್ರೆ ಖಂಡಿತವಾಗ್ಲೂ ಬೇರೆ ಒಂದು ಹೊಸ ತಂಡಗಳಿಗೆ ಅವಕಾಶ ಸಿಗುತ್ತೆ. ಆಮ್, ಪ್ರತಿಯೊಬ್ಬರೂ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ, ಅಂದರೆ ಪ್ರತಿಯೊಬ್ಬರ ಪಾತ್ರಗಳು ಸಹ ತುಂಬ ವಿಶೇಷವಾಗಿದೆ. ಆ ಕ್ಯಾರೆಕ್ಟರೈಸೇಷನ್ನೇ ವಿಶೇಷವಾಗಿ ಮಾಡಿದ್ದಾರೆ. ಆ, ಕಾರ್ತಿಕ್ದು ಲಾಸ್ಟ್ ಡೈಲಾಗ್ ನೋಡಿದ್ರೆ ಗೊತ್ತಾಗುತ್ತೆ, ಅವ್ರದ್ದೇ ಬೇರೆ ಕ್ಯಾರೆಕ್ಟರೈಸೇಷನು. ಪಾಯಲ್ ಅವ್ರದ್ದು, ಸುಧಾಕರ್ ಅವ್ರದ್ದು, ನಂದು, ಅಜೇಂದ್ರ ಅವ್ರದ್ದು ಎಲ್ಲ ಹೆಸರುಗಳು ಸಹ ಒಂದೊಂದು ವಿಚಿತ್ರ ಹೆಸರುಗಳು. ಆ, ನನ್ನ ಪಾತ್ರ ಬಂದು ಪೊಟ್ಯಾಟೊ ಬಜ್ಜಿ ಅಂತ ಈ ಸಿನಿಮಾದಲ್ಲಿ. ಆ, ಹೀಗೆ ಹೆಸರುಗಳು ಒಂದೊಂದು ಮಜಾ ಇರುತ್ತೆ. ಇವ್ರ ಇವ್ರ ಹೆಸರು ಶೇಕಿಂಗ್ ಕೋಬ್ರಾ ಅಂತ, ಹಿಂಗೆ ಹಿಂಗೆ ಶೇಕ್ ಮಾಡ್ತಾ ಇರ್ತಾರೆ. ಹಾಗೆ ಅಂದರೆ ನೋಡಿ, ಜಸ್ಟ್ ಹೇಳಿದ್ಕೇನೆ ಇಷ್ಟು ಒಂದು ಮುಖದಲ್ಲಿ ಮಂದಹಾಸನ ತರಿಸುತ್ತೆ. ಸೊ ಪಾತ್ರನ ನೋಡಿದ್ರೆ ತುಂಬ ಸ್ಪೆಷಲ್ ಆಗಿರುತ್ತೆ. ಆಲ್ರೆಡಿ ನನ್ನ ಪಾತ್ರದ ಬಗ್ಗೆ ಸುಮಾರು ಜನ ಟೆಕ್ನಿಷಿಯನ್ಸು ಎಲ್ಲರೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಖುಷಿ ಇದೆ. ತುಂಬ ವೆಯ್ಟ್ ಮಾಡ್ತೀನಿ ನಾನು ಸಹ. ಮೂವತ್ತಕ್ಕೆ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ನಮ್ಮ ಸಿನಿಮಾಕ್ಕೆ ಪ್ರೋತ್ಸಾಹಿಸಿ. ಅವಕಾಶ ಕೊಟ್ಟಂಥ ನನ್ನ ಟೀಮ್ಗೆ, ನನ್ನ ಸ್ನೇಹಿತರಿಗೆಲ್ಲರಿಗೂ ತುಂಬ ತುಂಬ thanks. Thank you so much.
All the very best Chetan Durga. ಹಾ,
ಪಾರ್ಟ್ನರ್ ಏನಿಲ್ಲ ಮೇಡಮ್ ಫಿಲಮ್.
ಇಲ್ಲ, ಫಿಲ್ಮಲ್ಲೇ ಪಾರ್ಟ್ನರ್ ಇಲ್ವಾ? ಇಲ್ಲ, ಆಯ್ತು, ಒಂದೆರಡು ಮಾತು.
ಅದೇ ಎಲ್ಲರೂ ಹೇಳಿ.
ಅವ್ರ ಅವ್ರ ವಾಯ್ಸ್ ಹೋಗ್ಬಿಟ್ಟಿದೆ.
ಬ ಇಲ್ಲಿ ಬಂದಿರೋ ಎಲ್ಲರಿಗೂ thank you so much and special mention madam, thank you so much for ಬಂದಿರೋದಕ್ಕೆ. ಆ, ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ವಾಯ್ಸ್ ಕ್ರ್ಯಾಕ್ ಆಗ್ಬಿಟ್ಟೈತೆ. ಎಲ್ಲರೂ ಹೇಳಿದ್ದೆ ಕಾಪಿ ಪೇಸ್ಟ್ ನಂದು. ಫಿಲಮ್ ಯೂಶ್ವಲ್ ನಮ್ಮ ಅಮೃತಾಂಜನ್ ಫಿಲಮ್ಮು ಏನಕ್ಕೆ ನೋಡಬೇಕು ಅಂದರೆ, ಸಿ ಏನೋ ಹೊಸಬ್ರು ಸಿನಿಮಾ ಬಂದು ನೋಡಿ ಸಪೋರ್ಟ್ ಮಾಡಿರಿ, ಕನ್ನಡ ಸಿನಿಮಾ ಬಂದು ನೋಡಿ ಸಪೋರ್ಟ್ ಮಾಡಿರಿ ಅನ್ನೋದು ಒಂದಾದರೆ, ಇನ್ನೊಂದು ನಾವು ಬಿಡೋ ಆ, ಅಮೃತಾಂಜನ್ ನಾವು ಬಿಟ್ಟಿರೋ ಪೋಸ್ಟರ್ ನಿಮ್ಗೆ ಇಷ್ಟ ಆಯ್ತಾ ಬಂದು ನೋಡ್ರಿ. ನಾವು ಬಿಟ್ಟಿರೋ Amrutanjan film song emotion song ಒಂದು ಬಿಟ್ಟಿದ್ರಿ. ಈವನ್ ನಾವು ಶಾರ್ಟ್ ಫಿಲಮ್ಗಳಿಂದನೂ ಮಾಡ್ಕೊಂಬಂದಿರೋದು ನೈಂಟಿ ಪರ್ಸೆಂಟ್ ಕಾಮಿಡಿನೇ ಮಾಡ್ಕೊಂಬಂದಿದ್ದೀರಿ. ನಮ್ಮ ಸ್ಟ್ರೆಂತು ಕಾಮಿಡಿ ಈ ಫಿಲಮ್ಗೆ. ಬಟ್ ನಾವು ಫಸ್ಟ್ ಎಮೋಷನ್ ಸಾಂಗ್ ಬಿಟ್ಟಿದ್ರಿ ಅಂದರೆ ನಮ್ಮ ಕೆಪಾಸಿಟಿ ತೋರಿಸೋದಕ್ಕೆ. ಎಮೋಷನ್ ಸಾಂಗ್ ನಾವು ಎಮೋಷನ್ ಡೀಲು ಚೆನ್ನಾಗಿ ಮಾಡ್ತೀವಿ, ಪ್ರೊಫೆಷ್ನಲ್ ಆಗಿ ಮಾಡಿದ್ದೀರಿ ಅನ್ನೋ ತೋರಿಸೋದಕ್ಕೇ ನಾವು ಫಸ್ಟ್ ಎಮೋಷನ್ ಸಾಂಗ್ ಬಿಟ್ಟಿದ್ದೀರಿ. ಆ ಎಮೋಷನ್ ಸಾಂಗ್ ಇಷ್ಟ ಆದರೆ ನೀವು ಬನ್ನಿ. ಆ, ಆಮೇಲೆ ನಾವು ಇವಾಗ ಬಿಟ್ಟಿರೋ ಟ್ರೈಲರ್ ಟ್ರೈಲರ್ ನಿಮ್ಗೆ ಇಷ್ಟ ಅದಿಷ್ಟ ಆಗಲಿ, ಸಾಂಗ್ ಇಷ್ಟ ಆಗಲಿಲ್ವಾ, ಟ್ರೈಲರ್ ಇಷ್ಟ ಆಯ್ತಾ, ಟ್ರೈಲರ್ ಇಷ್ಟ ಆದರೆ ಬನ್ನಿ. ಇಲ್ಲ ನಾಳೆ ಪ್ರಮೋಷನ್ ಸಾಂಗ್ ಬಿಡ್ತೀವಿ, ಅದಿಷ್ಟ ಆದರೆ ಬನ್ನಿ. ಒಟ್ಟು ಅಂದರೆ ಹೊಸಬರು ಬರಬೇಕು, ಕನ್ನಡದ ಸಿನಿಮಾ ಗೆಲ್ಲಬೇಕು, ಅದು ಒಂದಾದರೆ ನಾನು ಹೇಳ್ದಂಗೆ ನಿಮ್ಗೆ ಯಾವುದೋ ಒಂದು ಮೆಟೀರಿಯಲ್ ನಾವು ಬಿಡ್ತಾ ಇರೋದು ಯಾವುದೋ ಒಂದು ಮೆಟೀರಿಯಲ್ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಆ, ಜನವರಿ ಮೂವತ್ತನೇ ತಾರೀಕು ಶೋಗಳು ಬುಕ್ ಮಾಡ್ಕೊಂಡು ಆ, ದಯವಿಟ್ಟು ಸಿನಿಮಾ ನೋಡಿ. ನೆಕ್ಸ್ಟ್ ವೀಕು ಆಮೇಲೆ ವೀಕೆಂಡಲ್ಲಿ ನೋಡೋಣ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಹೊಸಬ್ರು ಸಿನಿಮಾ ನಿಂತ್ಕೊಳ್ಳೋದು ಸ್ವಲ್ಪ ಕಷ್ಟ. ಸೊ ಅದೇ ಹ್ಮ್, ಯಾವುದೋ ಒಂದು ಐಟಮ್ ನಿಮ್ಗೆ ಇಷ್ಟ ಆದರೆ ನಾವು ರಿಲೀಸ್ ಮಾಡಿರೋದು ಅದನ್ನು ಅದೇ ನಾವು ಬಿಡ್ತಾರೋ ಕಂಟೆಂಟ್ ಕಂಟೆಂಟ್
ಓಕೆ,
ಸೊ ಅಷ್ಟೇ ಅಷ್ಟೇ ಮೇಡಮ್, thank you.
Karthik ಹೇಳಿದ್ರು ನೋಡಿ, ಈ ಸಿನಿಮಾದಲ್ಲಿ ತುಂಬಾ ಸಸ್ಪೆನ್ಸ್.
ಹೇಳ್ತಾ first of all Jayaram sir ತುಂಬ thanks ಹೇಳ್ತೀನಿ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅದು ಲಾಸ್ಟ್ ಮೂಮೆಂಟಲ್ಲಿ ಅವ್ರಿಗೆ ನನ್ನ ಮೇಲೆ ಯಾವತ್ತೂ ಒಂದು ಹೋಪ್ ಅನ್ನೋದಿದೆ ಅಂತ ಅನ್ಕೊಳ್ತೀನಿ. ಏನೋ ಒಂದು ಬ್ಲೈಂಡಾಗಿ ನನ್ನ ನಂಬಿ ಒಂದು ಈ ಸಾಂಗ್ನ ಕೊಟ್ಟರು, ಶ್ರೀವತ್ಸ ಅವರೇ ಮಾಡಿ ನೀವು ಮಾಡ್ತೀರಾ ಅಂತ ಹೇಳಿ. ಆ್ಯಂಡ್ ಇವನ್ ಶಶಾಂಕ್ ಇದು ಡಿ ಒ ಪಿ ಏನು ಮಾಡಿದ್ರು, ಅವ್ರು ನನಗೆ one of the finest friend ತುಂಬ ವರ್ಷದಿಂದ. ಸೊ ಅವ್ರು ಕೊಟ್ಟಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ಹಾಗೆ ಸಾಂಗ್ನ ಪ್ರಿಪೇರ್ ಮಾಡಿದೆ ಶಾರ್ಟ್ ಸ್ಪ್ಯಾನಲ್ಲಿ, ಅದನ್ನು ಕೇಳಿ ತುಂಬ ಇಷ್ಟಪಟ್ಟರು ಇಮಿಡಿಯೇಟಾಗಿ. ನಾನು ಅಂದ್ಕೊಂಡೆ ಇದು ಅವ್ರಿಗೆ ಮೇ ಬಿ ಆಪ್ಷನ್ಸ್ ಕೇಳ್ಬೋದು ಅಥವಾ ಇನ್ನೊಂದು ಸಾಂಗ್ ಮಾಡಿ ಅಂತ ಕೇಳ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಒನ್ ಟೇಕಿಗೆ ಈ ಸಾಂಗ್ನ ತುಂಬ ಇಷ್ಟಪಟ್ಟರು. ಆ್ಯಂಡ್ ಹಾಗೆ ನನ್ನ ಪ್ರೀವಿಯಸ್ ವರ್ಕ್ಸ್ಗಳು ಕೂಡ ಅವ್ರು ನೋಡಿದರು. ಸೊ ನನಗೆ ಯಾವುದೇ ರೀತಿಯಾದ ಏನೂ ಒಂದು ಕಂಡೀಷನ್ಸ್ ಅಥವಾ ಏನೂ ಚೇಂಜಸ್ ಹೇಳಿದೆ, ನೀವು ಮಾಡ್ತೀರಾ ಮಾಡಿ, ಇದನ್ನು ಏನು ಬೆಸ್ಟ್ ವೇಯಲ್ಲಿ ನಾವು ತರ್ಬೋದು ಅಂತ ಹೇಳಿ ನಮಗೆ ಪ್ರೋತ್ಸಾಹ ಮಾಡಿದರು. ಅದ್ರ ಜೊತೆ ಚಂದನ್ ಸರ್ ಹಾಡೋದು ಅಂತ ಆಯಿತು. ಸೊ ನಾನು ಪ್ರೀವಿಯಸ್ಲಿ ಚಂದನ್ ಶೆಟ್ಟಿ ಅವರಿಗೆ ಪಾರ್ಟಿ ಫ್ಲಿಕ್ ಮತ್ತು ಸುಖ ಪಾರ್ಟಿ ಸಾಂಗಿಗೆ ವರ್ಕ್ ಮಾಡಿದ್ದೆ. ಸೊ ಹಾಗಾಗಿ ನನಗೆ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ಲಾಸ್ಟ್ ಮೂಮೆಂಟಲ್ಲಿ ರೆಕಾರ್ಡಿಂಗ್ ಮಾಡ್ಕೊಂಡು ಮೈಸೂರಲ್ಲಿ ಫೈನಲೈಸ್ ಮಾಡೋಕ್ಕೆ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿದಂತಹ ಜಯರಾಮ್ ಸರ್ಗೆ. ಆ್ಯಂಡ್ ಹಾಗೆ ಇಲ್ಲೆಲ್ಲ ಏನು ಬಂದಿದ್ದೀರಾ, ಜನವರಿ ತರ್ಟಿ ಬಂದು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ Amrutanjan, one of my favourite short movie from last six years. So ನೀವೆಲ್ಲ ಬಂದು ಇದನ್ನು ಒಂದು ಒಳ್ಳೆ ರೀತಿಯಲ್ಲಿ ಸಕ್ಸಸ್ಫುಲ್ ಮೂವಿ ಆಗಿ ಮಾಡಿಕೊಡ್ಬೇಕು. ಇದನ್ನೇ ನಾನು ನಿಮ್ಮಲ್ಲಿ ಕೇಳ್ಕೊಡ್ತೀನಿ. Thank you so much. Thank you all once again. Thank you ma'am, thank you all,
Thank you Srivathsa ಅವರೇ, all the very best to you.
thank you so much.
ಒಳ್ಳೇದಾಗ್ಲಿ.
ಇವನು ನಮ್ಗೆ ಎಲ್ಲ ಡೈರೆಕ್ಷನ್ ಟೀಮ್ ಹುಡುಗರು. ಸೊ ಇವತ್ತು ಕನ್ನಡದಲ್ಲಿ, ಕನ್ನಡ ಯೂಟ್ಯೂಬ್ ಕಂಟೆಂಟ್ಸಲ್ಲಿ ಏನೇನು ಹೈಯೆಸ್ಟ್ ವ್ಯೂಸ್ ಇರೋ ಶಾರ್ಟ್ ಫಿಲಮ್ಸ್ ಇದೆ, ಎಲ್ಲ ಈ ಹುಡುಗರು ಮಾಡಿರೋದೆ. ಮಹೇಂದ್ರ, ಸುಮನ್ ಸರ್, ಹೇಮಂತ್ ಅಂತ ಇನ್ನೊಬ್ಬ ನಮ್ಮ ನಮ್ಮ ಸಿನಿಮಾಗೆ ವರ್ಕ್ ಮಾಡಿರೋರು. ಆಮೇಲೆ ಅಮಿತ್ ರಾಜ್ ಅಂತ ಅವರು ಸ್ಟಾರ್ಟಿಂಗಲ್ಲಿ ಇವ್ರಿಗೆ ಸ್ಕ್ರಿಪ್ಟಲ್ಲಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಸೊ ಕಂಪ್ಲೀಟ್ ಡೈರೆಕ್ಷನ್ ಟೀಮ್ ಇವತ್ತು ಕನ್ನಡ ಯೂಟ್ಯೂಬ್ ಕಂಟೆಂಟ್ಸ್ ಏನೇನಿದೆ ಅದೆಲ್ಲ ಇವ್ರು ಮಾಡಿರೋದೆ. ಸೊ ಇಷ್ಟು ಟ್ಯಾಲೆಂಟೆಡ್ ರೈಟರ್ಸು, ಡೈರೆಕ್ಟರ್ಸು ಈ ಸಿನಿಮಾ ಕೆಲಸ ಮಾಡಿದ್ದಾರೆ. ಸೊ ನೀವು ಯೋಚನೆ ಮಾಡಿ ಸಿನಿಮಾದಲ್ಲಿ ಎಷ್ಟು ಮಜಾ ಇರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಹುಡುಗರೆಲ್ಲ ಡೌನ್ the line ಇನ್ನೊಂದು ಟೂ ತ್ರೀ ಇಯರ್ಸಲ್ಲಿ ಎಲ್ಲರೂ ಡೈರೆಕ್ಟರ್ ಆಗ್ತಾರೆ, ಎಲ್ಲರೂ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನೊಂದು ಖುಷಿ ವಿಷಯ ಏನಂದ್ರೆ, ಇವ್ರು ಏನೇನು ಕನ್ನಡ ಶಾರ್ಟ್ ಫಿಲಮ್ಸ್ ಮಾಡ್ತಾ ಇದಾರಲ್ಲ, ಅದನ್ನ ತೆಲುಗು ತಮಿಳ್ಗೆ ಡಬ್ ಮಾಡ್ತಾ ಇದ್ದಾರೆ. ಎಲ್ಲ ಅಲ್ಲೂ ಕೂಡ ಟೂ ತ್ರೀ ಮಿಲಿಯನ್ಸ್ ಮಿನಿಮಮ್ ಓಡ್ತಾ ಇದೆ. ಸೊ ಕನ್ನಡನ ಬೇರೆ ಸ್ಟೇಟಲ್ಲೂ ಕೂಡ ಇವರು ಇನ್ನ ಮುಂದೆ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಆದಷ್ಟು ಬೇಗ ಮಹೇಂದ್ರ ಆಗ್ಲಿ, ಅಮಿತ್ ರಾಜ್ ಆಗ್ಲಿ, ಹೇಮಂತ್ ಆಗ್ಲಿ, ಸುಮನ್ ಸರ್ ಆಗ್ಲಿ, ಸುಮನ್ ಸರ್ ಎಲ್ಲರೂ ಸ್ಕ್ರಿಪ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನನ್ನ ಟೀಮಿಂದ, ನಾನು ಸಿನಿಮಾ ಮಾಡಿ ಟೀಮಿಂದ ಐದಾರು ಜನ ಡೈರೆಕ್ಟರ್ಗಳು ಇನ್ನು ಎರಡು ಮೂರು ವರ್ಷದಲ್ಲಿ ಸಿನಿಮಾ ಮಾಡ್ತಾರೆ. ಸೊ ನಂಗೆ ತುಂಬ ಖುಷಿ ಇದೆ. Thank you Mahendra. ಎಲ್ರಿಗೂ ಎಲ್ರಿಗೂ ಒಳ್ಳೇದಾಗಲಿ. ದಯವಿಟ್ಟು ಜಾನ್ ತರ್ಟಿಯತ್ ಸಿನಿಮಾ ರಿಲೀಸ್ ಇದೆ. ಆ, ಈ ಟ್ರೈಲರ್ ನೋಡಿದ್ದೀರಾ, ನಿಮಗೆ ಇಷ್ಟ ಆದರೆ ಮಾತ್ರ, ಟ್ರೈಲರ್ ಇಲ್ಲ ಹುಡುಗರ ಹತ್ರ ಪೊಟೆನ್ಷಿಯಲ್ ಇದೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸಿದ್ರೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಗ್ರೂಪ್ಸಲ್ಲೆಲ್ಲ ಶೇರ್ ಮಾಡಿ, ಸಿನಿಮಾ ಚೆನ್ನಾಗಾಗುತ್ತೆ. Thank you so much.
Thank you Sudhakar, thank.
ನನ್ನ ಕ್ಯಾರೆಕ್ಟ್ರು ತುಂಬ ಡಿಫ್ರೆಂಟ್ ಅಂತ ನಾನು ಫಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ. ಏನೋ ಒಂದು ತೋರಿಸ್ತೀನಿ ಅಂತಲೂ ಹೇಳಿದ್ದೆ. ಅದು ನೋಡಿದ್ರಿ ಅಂತ ಅನ್ಸುತ್ತೆ ಸ್ವಲ್ಪ ಆದರೂ. ಕಾಣಿಸ್ತಾ ಇಲ್ವಾ? ಏನು ಅದೇ ಕಟ್ ಮಾಡ್ತಿದ್ವಿ ಅಷ್ಟೇ. ತುಂಬ ಅದ್ಭುತವಾಗಿ ಬಂದಿದೆ. ಇಲ್ಲಣ್ಣ, ನಿಮ್ಮ ಮನೆ ಮುಂದೆ ಕತ್ರಿ ಕಟ್ ಮಾಡ್ತಿದ್ರಲ್ಲ ಗ್ರಾಸು, ಅದೇ ತಗೊಬಂದೆ. ಇವ್ರು ಹೇಳ್ದಂಗೆ ಎಲ್ರಿಗೂ ಒಂದು ಕ್ಯಾರೆಕ್ಟರ್ ನೇಮ್ ಇದೆ, ಬಟ್ ನನಗೆ ನೇಮ್ ಇಲ್ಲ. ನಾನೇ ಒಂದು ಫೇಮ್ ಅಲ್ಲ, ನಾನೇ ಒಂದು ನನ್ನ ನೋಡಿದ್ರೆ ಸಾಕು ಕಂಡುಹಿಡಿಯುವಂಥ ಪಾತ್ರ ಕೊಟ್ಟಿದ್ದಾರೆ J R M sir. Main ಈ ಪಾತ್ರ ಮಾಡಲಿಕ್ಕೆ ನನಗೆ ಮೇಯ್ನ್ ಫಸ್ಟ್ ಬಂದು ಕಾರ್ತಿಕ್ ರೋಹರಿ ಅಣ್ಣ ಅವರೇ ನನ್ನ ಕರ್ಕೊಂಡೋಗಿದ್ದು, ಬಾ ಮಗ ಅವ್ನ ಕ್ಯಾರೆಕ್ಟರ್ ಇದೆ ಚೆನ್ನಾಗಿದೆ ಮಾಡೋಣ ಅಂತ. ಅದನ್ನು ತುಂಬ ಇಂಪ್ಲಿಮೆಂಟ್ ಮಾಡಿ ತುಂಬ ನೀಟಾಗಿ ತುಂಬ ಎಕ್ಸ್ಟ್ರಾಕ್ಟ್ ಮಾಡಿದ್ದು J R M sir. And ನಮ್ಮ ಮೇಯ್ನ್ ಪ್ರೊಡ್ಯೂಸರ್ಗೂ ಚೆನ್ನಾಗಿ ಸಾಕ್ತಿದ್ರು, ಹೊಟ್ಟೆ ತುಂಬ ಊಟ ಹಾಕಿ ಏನೇನು ಬೇಕೋ ಎಲ್ಲ ಚೆನ್ನಾಗಿ ಸಾಕಿದ್ರು. ಹಾಗೂ ತುಂಬ ಸಿನಿಮಾ ತುಂಬ ಸಖತ್ತಾಗಿ ಬಂದಿದೆ. ನಾನು ಟ್ರೈಲರಲ್ಲಿ ಇರ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ನಾನು ಪುಣ್ಯಕ್ಕಿದ್ದೀನಿ ಸದ್ಯ. ನಾನು ಎಲ್ಲೋ ಕಟ್ ಮಾಡಿ ಹಾಕ್ಬಿಡ್ತಾರೆ ಹೆಂಗೋ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ರಿಗೂ ತುಂಬ ಚೆನ್ನಾಗಿ ಮಾಡಿದ್ರಿ. ದಯವಿಟ್ಟು ನಮ್ಮ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಅದ್ಭುತವಾಗಿ ಸಕ್ಕದಾಗಿ ಮಾಡಿದ್ದೀವಿ. ಅದನ್ನು ದಯವಿಟ್ಟು ನೀವೆಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿದ್ರೆ ನಮಗೊಂದು ಒಳ್ಳೆ ಪ್ರೋತ್ಸಾಹ ಸಿಗುತ್ತೆ. ನಮ್ಮಂಥ ಹೊಸ ಟೀಮ್ಗೆ ಹಾಗೂ ಹೊಸ ಕಲಾವಿದರಿಗೆ ಅದು ಅದು ಸಿಗುತ್ತೆ ಎನರ್ಜಿ, ಹಂಗೆ ನುಗ್ಗಬೇಕು, ಮಾಡಬೇಕು ಅಂತ. ಸೊ ಅದು ಪ್ಲೀಸ್ ದಯವಿಟ್ಟು ಒಂದು ಸಿನಿಮಾ ನೋಡಿ. ಜಾನ್ ಮೂವತ್ತು ಅಮೃತಾಂಜನ್ ಆನ್ ಥಿಯೇಟರ್ಸ್. Thank you.
ಅದು ಅವರಿಗೆ ಸಪೋರ್ಟ್ ಮಾಡಿ ನೀವೆಲ್ಲರೂ. Thank you so much Vishwas, ಧನ್ಯವಾದಗಳು. Thank you so much.
ಕಷ್ಟ ಆಗ್ಬಿಟ್ಟಿದೆ ಲೋನ್ ತೀರ್ಸೋಕ್ಕೆ.
Okay,
ನಮ್ಮ ಚೇತನ್ ಅವರು ನನ್ನ ತುಂಬ ಮುಳುಗಿಸ್ಬಿಟ್ಟಿದ್ದಾರೆ ಸಿನಿಮಾ.
ಹಾಂ,
ಸೊ ಇಲ್ಲಿ ಬಂದಿರೋ ಎಲ್ಲ ನನ್ನ ಮೀಡಿಯಾ ಮಿತ್ರರಿಗೂ ಹಾಗೂ ನನ್ನ ಸ್ನೇಹಿತರಿಗೆ thank you so much. ಇದೇ ಒಂದು ಅಮೃತಾಂಜನ್ ಅವಕಾಶ ನನಗೆ ನಮ್ಮ ಜಯರಾಮ್ ಸರು ಕರೆದು ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಸೊ ನನ್ನ ಜೊತೆಯಲ್ಲಿ ಸೊ ಸುಧಾಕರ್ ಬ್ರೋ, ಇವರು ಪಾಯಲ್ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ನಟಿಸಿದ್ದಾರೆ. ಸೊ ಆಮೇಲೆ ಚೇತನ್ ದುರ್ಗಾ ಸರ್ ಮತ್ತು ನಮ್ಮ ವಿಶ್ವಾಸ್ ಅವರು, ಕಾರ್ತಿಕ್ಕು ಎಲ್ಲ ತುಂಬ ಚೆನ್ನಾಗೇ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಈಗಾಗಲೇ ನೀವು ನೋಡಿದ್ದೀರಾ ಟ್ರೈಲರು, ನಿಮಗೆ ಅನಿಸಿರುತ್ತೆ ಹೇಗಿದೆ ಏನು ಅಂತ. ಸೊ ನೀವು ಬಂದು ಇದೇ ಜಾನ್ ತರ್ಟಿಯತ್ ಎಲ್ಲರೂ ಸಿನಿಮಾ ನೋಡಿ, ನಿಮ್ಮ ಆಶೀರ್ವಾದ ನಮಗೆ ಸದಾ ಹೀಗೆ ಇರಲಿ. Thank you so much.
thank you so much Ajendra ಅವರೇ. All the very best to you. Vishwas ತುಂಬ ಚೆನ್ನಾಗಿ ಸ್ಪೀಚ್ ಪ್ರಿಪೇರ್ ಆಗಿರ್ತಾರೆ ನೋಡಿ, ಇವಾಗ ಮಾತು ಸ್ಟಾರ್ಟ್ ಮಾಡ್ತಾರೆ.
ಇಲ್ಲ ಇಲ್ಲ, ಇನ್ನು ಟೈಮ್ ಸಿಕ್ಕಿಲ್ಲ ಸ್ಪೀಚ್ಗೆ.
ಹಾಂ
ಆತ ಹೀಗೆ ನೋಡಿದಾಗ ಅವ್ರಿಗನ್ಸಿರ್ಬೋದು, ಬಟ್ ಆತ ಸ್ಕ್ರೀನ್ನಲ್ಲಿ ತುಂಬ photogenic and very good actor.
ಹಾಂ, ಸ್ಕ್ರೀನಲ್ಲಿ.
ಅವರ ಮಿತಿ ಅವ್ರಿಗೆ ಗೊತ್ತಿದೆ, ಅದನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ಗೊತ್ತಿದೆ. ಸುಂದರವಾಗಿ ಇವಾಗ ಬೇಕಾಗಿಲ್ಲ, ಪಾತ್ರಕ್ಕೆ ಹೊಂದಾಣಿಕೆ ಮಾತ್ರ ಬೇಕಾಗಿದೆ.
Yes ma'am, yes sir, ನಿಮ್ಮ ಕನಸಿನ ಕೂಸು.
ಒಳ್ಳೇದಾಗಲಿ.
ಸೊ ಹಾಡಿಗೆ ಬರಬೇಕು ಅಂದರೆ ಶೂಟೆಲ್ಲ ಆದಮೇಲೆ ಬರೆದಿದ್ದಂಥ ಹಾಡಿದು. ಸೊ ನನಗೆ ಅವಕಾಶ ಕೊಟ್ಟಿದ್ದು ಶೂಟೆಲ್ಲ ಆಗಿತ್ತು. ಸೊ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಥ್ರೂ ನಮಗೆ ಜಯರಾಮ್ ಸರ್ ಪರಿಚಯ ಆಗಿತ್ತು. ಸೊ ಅವರು ಈ ಟ್ಯೂನ್ ಕಳಿಸಿ ಇದೊಂದು ತಂದೆ ಮಗನ ಬಾಂಧವ್ಯದ ಹಾಡು, ಆಮೇಲೆ ಅದರ ಹಿನ್ನೆಲೆ ಒಂದಿಷ್ಟು ಹೇಳಿದ್ರು. ಅದನ್ನ ಇಲ್ಲಿ ಹೇಳೋದು ಬೇಡ, ನೀವು ಥಿಯೇಟ್ರಲ್ಲೇ ನೋಡಬೇಕು. ಆ ಹಾಡು ಏನಕ್ಕೆ ಬರುತ್ತೆ ಅನ್ನೋದನ್ನು ಅವರು ಒಂದಿಷ್ಟು ಒಂದು ಐದು ನಿಮಿಷ ಎಕ್ಸ್ಪ್ಲೇನ್ ಮಾಡಿದ್ರು. ಈ ಥರ ಇರುತ್ತೆ ಸಿಚುವೇಶನು, ಹಿಂಗೆ ಹಿಂಗೆ ಆಗಿರುತ್ತೆ, ಆಗ ಬರೋವಂಥ ಹಾಡಿದು ಅಂತ. ಸೊ ಒಂದು ಎರಡು ಮೂರು ವರ್ಷನೂ ನಾಲ್ಕೈದು ವರ್ಷ ಸುಮಾರು ಬರೆದ್ವಿ. ಸೊ ಅವ್ರನ್ನ ಮೆಚ್ಚೋದು ಒಂದು ಸ್ವಲ್ಪ ಕಷ್ಟದ ಕೆಲಸನೇ, ಯಾಕಂದರೆ ಅವರು ಬೇಸಿಕಲಿ ರೈಟ್ರ್ ಆಗಿರೋದ್ರಿಂದ ಅವ್ರಿಗೊಂದು ಕ್ಲಾರಿಟಿ ಇರುತ್ತೆ, ನಾನು ಹಿಂಗೆ ತೆಗಿಬೇಕು ಹಿಂಗೆ ಬರಬೇಕು ಅಂತ. ಸೊ ಹಾಗಾಗಿ ಸುಮಾರು ಒಂದು ನಾಲ್ಕೈದು ವರ್ಷನ್ಸ್ ಆದಮೇಲೆ ಓಕೆ ಆಯಿತು. ಸೊ ಅದೊಂದು ಖುಷಿ ಇದೆ, ಎಲ್ಲ ಕಡೆ ಇಷ್ಟ ಆಗ್ತಾ ಇದೆ ಲಿರಿಕ್ಕು. ಸೊ ಹಾಗಾಗಿ ನನಗೂ ಮೆಸೇಜಸ್ ಬರ್ತಾ ಇದೆ ತುಂಬ ಚೆನ್ನಾಗಿದೆ ಅಂತ. ಸೊ ಒಂದು thank you. ಆಮೇಲೆ ಅವ್ರ ಶಾರ್ಟ್ ಫಿಲಮ್ಸ್ ನಾವೇನು ಹೇಳೋದೇ ಬೇಡ, ಅವ್ರ ಮುಖ ತೋರಿಸ್ಬಿಟ್ರೆ ಅಲ್ಲಿರೋ ಆರ್ಟಿಸ್ಟ್ಗಳ ಮುಖ ಎಲ್ಲರಿಗೂ ಚಿರಪರಿಚಿತ. ಪ್ರತಿಯೊಬ್ಬರು ಇನ್ಸ್ಟಾದಲ್ಲೂ ಪ್ರತಿಯೊಬ್ಬರು ನಾನು ಫಾಲೋ ಮಾಡ್ತೀನಿ ಅವ್ರನ್ನೆಲ್ಲ, ಸುಮಾರು ರೀಲ್ಸ್ ನೋಡ್ತೀನಿ ಗೌರವ್ ಶೆಟ್ಟಿ ಅವ್ರದ್ದು, ಆಮೇಲೆ ಸುಧಾಕರ್ ಅವ್ರದ್ದು ಡೈಲಿ ಬರ್ತಾನೆ ಇರುತ್ತೆ, ನಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು. ಸೊ ತುಂಬ ಚೆನ್ನಾಗಿ ಖುಷಿ ಆಗುತ್ತೆ ಈ ಥರದೊಂದು ಟ್ರೆಂಡಿಂಗಲ್ಲಿರೋ ತಂಡದ ಜೊತೆ ನಾವು ಅಸೋಸಿಯೇಟ್ ಆಗಿರೋದು ಒಂದು ಖುಷಿ ಕೊಡುತ್ತೆ.
ಅಷ್ಟೇ. ಒಳ್ಳೇದಾಗಲಿ. ಜನವರಿ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಫ್ಯಾಮಿಲಿ ಸಮೇತ, ಫ್ರೆಂಡ್ಸ್ ಸಮೇತ ಬಂದು ನೋಡಿ, ಹೊಸಬರಿಗೆ ಹಾರೈಸಿ ಅಂತ ಕೇಳ್ಕೊತೀನಿ. Thank you.
Thank you so much Kulkarni sir, ಧನ್ಯವಾದ.
ಮೇಡಮ್, ನನ್ನ ಕನಸಿನ ಕೂಸಲ್ಲ ಅದು. ಆ, ಅದು ಇದು ಇದಕ್ಕೆ ಕಾರಣ ಜ ಜಯರಾಮ್. ಯಾಕಂದರೆ ಆಮೇಲೆ ಈ ಮೂವಿ ರಿಲೀಸ್ ಮೀನ್ ನಾವೇನಾದ್ರು ಮಾಡ್ಲಿಕ್ಕೆ ಕಾರಣ ಜಯಮಾಲ ಮೇಡಮ್. ಅವತ್ತು ಟೆಂತಲ್ಲಿ ಅವ್ನು ಕರ್ಕೊಂಬಂದು ಹೆಗಲ ಮೇಲೆ ಕೈ ಹಾಕ್ಬಿಟ್ಟು ಒಳ್ಳೆ ಆ್ಯಕ್ಟರ್ ಆಗ್ತೀಯ ಅಂತ ಹೇಳಿಲ್ಲ ಅಂದಿದ್ರೆ ಅವನು ಮೂವಿ ಬಗ್ಗೆ ಇಂಟ್ರೆಸ್ಟು ಮಾಡ್ತಿರ್ಲಿಲ್ಲ, ಮತ್ತು ನನ್ನ ಹತ್ರ ಬಂದ್ಬಿಟ್ಟು ಅವ್ನು ಕೇಳ್ತಾನೆ ಇರಲಿಲ್ಲ. ಕಾರಣ ಇವರೇ. ಬಟ್ ಅವಾಗಿಂದನೂ ಅವನಿಗೆ ತುಂಬ ಪ್ಯಾಷನ್. ಅವನಿಗೆ ಅವ್ನು ಪಿ ಯು ಸಿ ಆದಮೇಲೆ ಸರ್ ಮೂವಿಗೆ ಹೋಗ್ತೀನಿ ಅಂದ. ಆಮೇಲೆ ಯಾವುದೋ ಕಿರಿಕ್ ಪಾರ್ಟಿಗೆ ಸರ್ ಇದು ಏನೋ ನನ್ನ ಕರೆಯಕ್ಕೆ ಬಂದಿದ್ದಾರೆ ಅಂತ. ಸೊ ನಾನು ಹೇಳಿದೆ, ಸಿ ಮೂವಿಗೆಲ್ಲ ಹೋಗ್ಬೇಕಂದ್ರೆ ನೀನು ಸ್ವಲ್ಪ ಬೆಳಿಬೇಕು, ಸ್ವಲ್ಪ ನೋಡಲಿಕ್ಕೆ ಹೀರೋ ಥರ ಕಾಣಬೇಕು, ತುಂಬ ಪೀಸ್ ಥರ ಆಯ್ತಾ, ಸುಮ್ಮನೆ ಸಣ್ಣಕ್ಕಿದ್ದ, ಸ್ವಲ್ಪ ಬಾಡಿ ಬೆಳೆಸ್ಕೋಬೇಕು, ಬಿಡು ಟೈಮ್ ಬರುತ್ತೆ, ಡಿಗ್ರಿ ಮುಗಿಸು, ಡಿಗ್ರಿ ಆದಮೇಲೆ ಇದ್ದೇ ಇರತ್ತೆ ಟೈಮು ಅಂತ. ಸೊ ಆಮೇಲೆ ಅದಕ್ಕೆ ಅದಕ್ಕೆ ಮಧ್ಯನೂ ಏನೋ ನನಗೆ ಮಾತು ಕೇಳಿದಾಗ ಯಾವುದೋ ಎಸ್ ಆರ್ ಯಾವುದೋ ಒಂದು ಮೂವಿಗೆ ಹೋಗ್ಬಿಟ್ಟು ಏನೋ ಒಂದು ಸಾವಿರ ಜನ ಏನೋ ಇದಕ್ಕೆ ಬಂದಿದ್ರಂತೆ, ಅದ್ರಲ್ಲಿ ಒಂದು ಸೆಲೆಕ್ಟ್ ಆಗಿ ಒಂದು ಪಾರ್ಟು ಮಾಡ್ದ. ಬಟ್ ಅವ್ನಿಗೆ ಅವ್ನ ಟ್ಯಾಲೆಂಟ್, ಅವನು ಏನೇ ಸಣ್ಣಕ್ಕಿದ್ರು ಅಪ್ಪ ಏನೇ ಗುಡ್ಲಿಕ್ಕೆ, ಅವಾಗ ಗುಡ್ಲಿಕ್ಕೆ ಇರಲಿಲ್ಲ, ಅದು ಅದು ಫ್ಯಾಕ್ಟ್ ಅದು. ಈಗ ಕ್ಯಾಮ್ರಾ ಮುಂದೆ ತುಂಬ ಚೆನ್ನಾಗಿ ಕಾಣ್ತಾನೆ. ಬಟ್ ಅವಾಗ ನಾನು ಅವನ್ನ ಹೆಂಗೆ ನಂಬೇಕು ಹೇಳಿ, ಇವ್ನು ಹೆಂಗಪ್ಪ ಹೀರೋ ಮಾಡೋದು ಅಂತ. ಅವ್ನು ಹೇಳ್ದಂಗೆ ತುಂಬ ಹೊರಟ ಅವನ ಜೊತೆ ಇರೋ ಇವ್ನು ಏನು ಗುರು ಹೋಗಿ ಇವ್ನೇನು ಹಾಕೊಂತಿದ್ಯಾ, ನಿನ್ಗೆ ಬುದ್ಧಿ ಬೇಡವಾ, ಮಾತಿಗೆ ಮುಂಚೆ ಎಲ್ಲರೂ ಅದು ಹೇಳೋದು. ನಾನು ಅದಕ್ಕೆ ಒಬ್ರಿಗೊಂದು ಮೂವಿ ಮಾಡ್ತೀನಿ ಅಂತ ಹೇಳಿಲ್ಲ ನಾನು. ಯಾರು ಪ್ರೊಡ್ಯೂಸರ್? ಒಂದು ಪ್ರೊಡ್ಯೂಸರ್ ನಾನು ಒಬ್ಬನೇ ಅಲ್ಲ ಇದರಲ್ಲಿ.
ಇವಾಗ ಹೇಳ್ಬೋದು ಬಿಡಿ ಸರ್ ನೀವು.
ಅಲ್ಲಲ್ಲ, ಇದು ಆಮೇಲೆ ಇನ್ನೊಂದು ಏನಂದರೆ ಪ್ರೊಡ್ಯೂಸರ್ ನಾನು ಒಬ್ಬನೇ ಅಲ್ಲ. ಏನಾಗುತ್ತೆ, ಅವ್ನು ಮೂವಿ ಮಾಡಬೇಕು ಅಂತ.